ನಮಸ್ಕಾರ ಸಮಸ್ತ ವೀಕ್ಷಕ ಬಂಧುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಬಿ ಎಸ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಈಡನ್ ನ್ಯೂಸ್ ಕನ್ನಡ ಚಾನಲ್ ಟಿ ವಿ ಚಾನಲ್ನ ಸ್ಟೇಟ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ತಿಳಿಸುವ ಸಪ್ರೇಮ ವಂದನೆಗಳು. ಈ ಮೂಲಕ ವಿಡಿಯೋ ಸಂದೇಶ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದರೆ, ಈಡನ್ ನ್ಯೂಸ್ ಕನ್ನಡ ಟಿ ವಿ channel cable network ಆಗಿದ್ದು, ದಯವಿಟ್ಟು ರಾಜ್ಯಾದ್ಯಂತ ಒಂದು ಹೊಸ ವಿಭಿನ್ನ ರೀತಿಯಲ್ಲಿ ಮಾಧ್ಯಮವನ್ನು ಹೊರತರಲಾಗ್ತಾ ಇದ್ದು, twenty four into seven news collection ಮೂಲಕ, ವಿವಿಧ ಕಾರ್ಯಕ್ರಮಗಳ ಮೂಲಕ ಜನಮಿತ್ರ ಮಾಧ್ಯಮವಾಗಿ ಹೊರಹೊಮ್ಮುತ್ತಿರುವುದು ಸಂತೋಷಕರ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ತಿಳಿಯಪಡಿಸುತ್ತಾ, ಎಲ್ಲ ನನ್ನ ವೀಕ್ಷಕ ಬಂಧುಗಳಿಗೆ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಈಡನ್ ನ್ಯೂಸ್ ಕನ್ನಡ ಟಿ ವಿ ಚಾನಲ್ಗೆ ದಯವಿಟ್ಟು ಆಸಕ್ತರು ವರದಿಗಾರರಾಗಿ ಕೆಲಸ ಮಾಡೋಕ್ಕೆ ಇಚ್ಛಿಸಿದ್ದಲ್ಲಿ ನೇರವಾಗಿ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕರೆ ಮಾಡೋದರ ಮೂಲಕ ಆ, ಈಡನ್ ನ್ಯೂಸ್ ಕನ್ನಡ ಟಿ ವಿ ಚಾನಲ್ಗೆ ಕೈ ಜೋಡಿಸ್ಬೇಕು ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನ್ಯೂಸ್ ರೂಮ್ನಲ್ಲಿ ಯಾರಾದರೂ ಕೆಲಸ ಮಾಡೋರು ಆಸಕ್ತಿ ಇದ್ದರೆ ದಯವಿಟ್ಟು ಕರೆ ಮಾಡಿ. ಆ, ನ್ಯೂಸ್ ಚಾನಲ್ ಸ್ಟುಡಿಯೋದಲ್ಲಿ ಯಾರಾದರೂ ಕೆಲಸ ಮಾಡೋರಿದ್ದರೆ ದಯವಿಟ್ಟು ನೇರವಾಗಿ ಕರೆ ಮಾಡುವುದರ ಮೂಲಕ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಈಡನ್ ಟಿ ವಿ ನ್ಯೂಸ್ ಚಾನಲ್ಗೆ ಕೈ ಜೋಡಿಸಬೇಕು ಎಂದು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದರ ಜೊತೆಗೆ ತಮ್ಮೆಲ್ಲರಿಗೂ ಈ ದಿನ ಶುಭ ತರಲಿ. ಜೈ ಚಾಮುಂಡೇಶ್ವರಿ, ಜೈ ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.